ದಾಂಪತ್ಯವೆಂದರೆ ಬಸ್ಸಲ್ಲ, ರೈಲಲ್ಲ, ಇಬ್ಬರೇ ಪಯಣಿಸುವ ಬೈಸಿಕಲ್ಲು. ಈ ಮೂರು ಪುಸ್ತಕಗಳನ್ನು ನಾನಿವತ್ತು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಬಂತು ನನ್ನ ಕೈಗೆ. ಆದರೆ ನಾನು ಓದಿದೆ ವಿಶ್ವೇಶ್ವರ ಭಟ್ರ ಸಿಂಗಪುರ ಸಿಂಗಾಪುರ ಕೆಲವು ಟಿಪ್ಪಣಿಗಳು ಮೊದಲು ಓದಿದೆ, ಆಮೇಲೆ ಒಲವಿನ ಒಲಿಂಪಿಕ್ಸ್ ಓದಿದೆ, ಆಮೇಲೆ ಪಾಕಿಸ್ತಾನದ ಎಸ್ ಐ ಅರ್ಧ ಭಾಗದಷ್ಟು ಓದಿದ್ದೀನಿ ಸರ್, ಇನ್ನು ಅರ್ಧ ಓದೋಕ್ಕಾಗಲಿಲ್ಲ. ಈ ಇದು ಮೂರು ಕೂಡ ಬಹಳ ವಿಶೇಷ ಆಗಿದೆ ನನಗೆ. ಸ್ವಲ್ಪ ಲೋಕಾಭಿರಾಮ ಮಾತಾಡ್ತೀನಿ, ಸ್ವಲ್ಪ ಖುಷಿ ಆಗಿದೆ ಹಾಸ್ಪಿಟಲ್ ಲೋಕಾಭಿರಾಮ ಅಂತ ಅದರಲ್ಲಿ. ನಾನು ಈ ಸಿಂಗಾಪುರನ ಓದುವಾಗ ವಿಶ್ವೇಶ್ವರ ಭಟ್ರ ಇತ್ತೀಚಿನ ಬರವಣಿಗೆಗಳನ್ನು ಓದ ಓದ್ತಾ ಇರುವಾಗ ಇದನ್ನು ಓದಿದೆ ನಾನು. ಅವರ ಒಂದು ರಾಜ್ಯವನ್ನು ಸಿಂಗಪುರ ಹೇಗೆ ಅದು ಕಳೆದ ಎಪ್ಪತ್ತು ವರ್ಷಗಳ ಅವಧಿಯಲ್ಲಿ ಅದು ನಿರ್ಮಾಣಗೊಂಡ ರೀತಿ ಇದೆಯಲ್ಲ, ಆ ನಿರ್ಮಾಣಗೊಂಡ ರೀತಿಯನ್ನು ಅವರು ಕಟ್ಟಿದ ಕ್ರಮ ಬರವಣಿಗೆಯಲ್ಲಿ ತೋರಿಸ್ತಾ ಹೋಗ್ತಾರೆ. ಆದರೆ ಹಿಂದೆ ಅನಿಸೋದೇನು ಅಂದರೆ ನಮ್ಗೆ ಯಾಕೆ ಸಾಧ್ಯ ಆಗಲಿಲ್ಲ? ಅಲ್ಲಿನ ಒಬ್ಬ ಪ್ರಧಾನಮಂತ್ರಿ, ಮೊದಲನೇ ಪ್ರಧಾನಮಂತ್ರಿ, ಅವನು ಇಡೀ ರಾಜ್ಯ ಹೇಗಿರ್ಬೇಕು, ತನ್ನ ದೇಶ ಹೇಗಿರಬೇಕು ಅಂತ ಒಂದು ಕನಸು ಕಾಣ್ತಾನೆ. ಅದನ್ನು ಹಾಕೊಂಡು ಎಪ್ಪತ್ತು ವರ್ಷದ ಅವಧಿನಲ್ಲಿ ಇವತ್ತು ಇಡೀ ಒಂದು ವಿಸ್ಮಯಗೊಳ್ಳುವ ಹಾಗೆ ಸಿಂಗಾಪುರ ಬೆಳೆದಿದೆ. ಅದು ಅದರ ಹೆಸರು ಭಾಳ, ಅದರ ಬರವಣಿಗೆಯಲ್ಲಿ ಮಾತ್ರ ಮೂರು ನಾಲ್ಕು ಪುಟಗಳಿವೆ ಒಂದೊಂದು, ಪ್ರತಿಯೊಂದರಲ್ಲೂ ಅಷ್ಟು ಚೆನ್ನಾಗಿದೆ. ಸುಮಾರು ಒಂದು ಅವರೇ ಅವರೇ ಹೇಳೋ ಹಾಗೆ ಒಂದು ಇಪ್ಪತ್ತೇಳು ಸಾರಿ ನಾನು ಸಿಂಗಪುರ ಪ್ರವಾಸ ಮಾಡಿದ್ದೀನಿ ಅಂತ ಅವರ ಆರಂಭದ ಮಾತುಗಳಲ್ಲೇ ಹೇಳ್ಕೊಳ್ತಾರೆ. ಆದರೆ ಎಲ್ಲ ಅನೇಕ ಕಡೆ ಅವರು ಹೋಗಿದ್ರು, ಪ್ರವಾಸ ಮಾಡಿದರೂ ಕೂಡ ಎಲ್ಲವನ್ನು ಬರೆಯೋಕ್ಕಾಗಿಲ್ಲ ಅವರು. ಬೇರೆ ಬೇರೆ ಕಡೆ ದೇ ಇವುಗಳಿಗೆ ಹೋದಾಗ ಒಂದು ದೇಶವನ್ನು ಕುರಿತು ಬರೆಯುವಾಗ ಅಂಥೇಳಿ ಇದೆಲ್ಲ ಬರೆದಿದ್ದಾರೆ. ಆಮೇಲೆ ಅದನ್ನು ನಾನು ಎಲ್ಲೋ ಎಲ್ಲ ಕಡೆಯೂ ಒಂದಷ್ಟು ಗುರುತು ಹಾಕ್ಕೊಂಡಿದ್ದೇನೆ ನಾನು. ನಾನು ಸಿಂಗಪುರಕ್ಕೆ ಈಗಾಗಲೇ ಏಳು ಸಲ ಹೋಗಿ ಬಂದಿದ್ದೇನೆ ಅಂತ ಒಂದು ಕಡೆ ಬರೀತಾರೆ. ಆದರೆ ಇನ್ನೊಂದು ಕಡೆ ಒಂದು ಇಪ್ಪತ್ತೇಳು ಸರಿ ಅಂತ ಒಂದು ಕಡೆ ಮಾತಿದೆ. ಇಪ್ಪತ್ತೈದಕ್ಕಿಂತ ಹೆಚ್ಚು ಸಲ ಸಿಂಗಾಪುರಕ್ಕೆ ಹೋಗಿರ್ಬೋದು ಅಂತ. ಪ್ರವಾಸಕ್ಕೆ ಹೋಗಿ ಬಂದಿರೋದಿರ್ಬೋದು, ಆದರೆ ಅವರ ಏಳು ಸರಿ ಹೋಗುವಾಗಲೂ ಟಿಪ್ಪಣಿಗಳನ್ನು ಮಾಡಿದ್ದು ಇತ್ಯಾದಿಗಳ ಬಗ್ಗೆ ಎಲ್ಲ ಬರೀತಾರೆ. ಬಟ್ ಈ ಪುಸ್ತಕದ ಬಗ್ಗೆ ಮಾತ್ರ ನಾನು ಹೇಳೋದಾದರೆ, ಈ ಒಂದು ಸಣ್ಣ ಪುಸ್ತಕದಲ್ಲಿ ಸಿಂಗಾಪುರ ಹೇಗೆ ಒಂದು ಸಾಂಸ್ಕೃತಿಕವಾಗಿ ಬೆಳೀತು, ಅದರ ಆರ್ಥಿಕ ವ್ಯಾಪಾರಗಳು ಹೇಗೆ ಅದು ಬೆಳೆದಿದ್ದು, ಮತ್ತು ಒಂದು ಬಂಜರು ಮತ್ತು ಭಾಳ ಭಾಳ ಅವ್ಯವಸ್ಥಿತಿಯಲ್ಲಿದ್ದಂಥ ಒಂದು ಸಿಂಗಾಪುರನ ಒಂದು ಸುವ್ಯವಸ್ಥಿತ ತರೋ ವಿಷಯದಲ್ಲಿ ಅಲ್ಲಿನ ಪ್ರಧಾನಿ ತಗೊಂಡ ನಿರ್ಣಯ ಮತ್ತು ಆ ಪ್ರಧಾನಿ ಭಾಷಣ ಕೂಡ ಹಾಕಿದ್ದಾರೆ. ಆ ಪ್ರಧಾನಿ ಭಾಷಣ ಕೇಳಿದಾಗ ನನಗೆ ಆಶ್ಚರ್ಯ ಆಯಿತು ಅಂತ ವಿಶ್ವೇಶ್ವರ ಭಟ್ರು ಹೇಳ್ತಾರೆ. ಆಗ ನಾನು ನೆನಪಾಗಿದ್ದು ಮೋದಿನ. ಮೋದಿಜಿಯವರು ಕಳೆದ ಈಗ ನಾಲ್ಕು ನಾಲ್ಕು ಎಂಟು ಈಗ ಮತ್ತೆ ನಾ ಐದು ವರ್ಷಗಳಲ್ಲ ಈ ಮತ್ತಿನ ಅವಧಿನಲ್ಲಿ ಈ ದೇಶನ ಹೇಗೆ ಅದನ್ನು ಕಾಲಕ್ರಮ ಮಾಡಿ ಅದು ಬಟ್ ಬೇ ಕೇವಲ ಪ್ರಧಾನಿಯಿಂದ ಮಾತ್ರ ಸಾಧ್ಯ ಆಗಲ್ಲ, ಅಲ್ಲಿ ಇರುವಂಥ ಜನಗಳು ಕೂಡ ಜೊತೆಗೆ ಸಹಭಾಗಿತ್ವ ಇದ್ದರೆ ಒಂದು ದೇಶ ಕಟ್ಬೋದು ಅಂತ. ಅಲ್ಲಿನ ಟ್ರಾನ್ಸ್ಫರ್ ಅದರ ವ ಅಲ್ಲಿನ ಈ ಸಂಪರ್ಕ ಮತ್ತು ಸಾರಿಗೆ ವ್ಯವಸ್ಥೆ ಬಗ್ಗೆ ಬರೆಯುವಾಗ ಅಲ್ಲಿನ ಜನ ಜೊತೆ ಜೊತೆಗೆ ಅವರೇ ಬೆರೆತು ಪ್ರಧಾನಮಂತ್ರಿ ಆದವರು ಹೋಗಿ ನೀವೆಲ್ಲ ನನಗೆ ಸಹಕಾರ ಮಾಡಿದ್ರೆ ಮಾತ್ರ ನಾನು ಈ ದೇಶ ಕಟ್ಟೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂದರೆ ಒಬ್ಬ ರಾಜಕಾರಣಿ ಹೇಗೆ ಒಂದು ದೇಶನ ಕಟ್ಟುವಾಗ ರಾಜಕಾರಣಿ ಆದವನು ಹೇಗೆ ಜನಗಳ ಜೊತೆಗೆ ಸ್ನೇಹಭಾಗಿತ್ವವನ್ನು ವಹಿಸ್ಕೊಂಡು ಅವ್ರ ಜೊತೆಗೆ ನಿಂತ್ಕೊಂಡ್ರೆ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದನ್ನ. ಅದು ಒಬ್ಬ ರಾಜ ಈ ಪುಸ್ತಕ ನಾನು ಓದಿದಾಗ ನಾನು ಕಣ್ತೆರೆಸಿದ್ದೇನು ಅಂದರೆ, ಒಬ್ಬ ರಾಜಕಾರಣಿ ಯಾತಕ್ಕೆ ಒಬ್ಬ ಸಿಂಗಪುರ್ನ ಪ್ರಧಾನಮಂತ್ರಿ ಥರದಲ್ಲಿ ಮತ್ತು ಅಲ್ಲಿ ಒಬ್ಬ ಹಣಕಾಸು ಮಂತ್ರಿಗಳು ಹೇಗಿದ್ರೋ ಹಾಗೆ ಇಲ್ಲಿ ಯಾತಕ್ಕಾಗಲಿಲ್ಲ ಅಂತ ಆ ವ್ಯಥೆ ಕಾಣುತ್ತೆ. ಅಂಥದ್ದೊಂದು ಒಳ್ಳೆಯ ಪುಸ್ತಕ ಇದು. ತುಂಬ ಚಿಕ್ಕದಾಗಿದೆ, ಆದರೆ ಶಾರ್ಪ್ ಆಗಿದೆ ಮಾತ್ರ. ವಿಶೇಷ ಬಟ್ ಇನ್ನು ಉಳಿದಂಥ ವಿಷಯ ಇವರು ಮಾತಾಡ್ತಾರೆ ನಮ್ಮ ಜಗದೀಶ್ ಶಂಪ ಸಂಪ ಅವರು. ಆದರೆ ನನಗೆ ಮಾತ್ರ ಇದು ನಾನು ಇತ್ತೀಚಿನ ಓದಿದ ಪುಸ್ತಕಗಳಲ್ಲಿ ಭಾಳ ನನಗೆ ಇಷ್ಟವಾದದ್ದು. ಅದು ಬೇರೆ ಬೇರೆ ಕಾರಣಗಳಿವೆ, ಅದೆಲ್ಲ ಇರಲಿ. ಇನ್ನು ಒಲವಿನ ಒಲಿಂಪಿಕ್ಸ್ನಲ್ಲಿ ನಮ್ಮ ದುಂಡಿರಾಜರು ಒಲಿಂಪಿಕ್ಸ್ ಕೇಳಿದ್ವಿ ನಾವು, ಓಟ ಇದೆಯಲ್ಲ, ಅದು ಒಲವಿನ ಓಟ ಇದೆಯಲ್ಲ, ಆ ಒಲಿಂಪಿಕ್ಸಲ್ಲಿ ಯಾರು ಗೆಲ್ತಾರೆ? ಇಲ್ಲಿನ ಚುಟುಕುಗಳು ಓದ್ತಾ ಇದ್ದಾರೆ, ಅದು ಹೆಣ್ಣು ಗೆಲ್ಲುತ್ತಾ ಗಂಡು ಗೆಲ್ಲುತ್ತಾ, ಅಥವಾ ಹೆಣ್ಣು ಮತ್ತು ಗಂಡು ಇಬ್ಬರು ಸರಿಸಾಟಿಯಾಗಿ ಓಡ್ತಾರ? ಆ ಓಡುವಿಕೆಯಲ್ಲಿ ಇರೋ ಮಜಾ ಏನು ಅನ್ನೋದನ್ನು ಅನೇಕ ತಮ್ಮ ಚುಟುಕು ಪದ್ಯಗಳಲ್ಲೆಲ್ಲ ಅದನ್ನು ಹಾಸಾಕ್ತಾರೆ. ದಾಂಪತ್ಯವೆಂದರೆ ಬಸ್ಸಲ್ಲ, ರೈಲಲ್ಲ, ಇಬ್ಬರೇ ಪಯಣಿಸುವ ಬೈಸಿಕಲ್ಲು. ಪ್ರೀತಿಯ ಪತ್ನಿಯನ್ನು ಹಿಂದೆ ಕೂರಿಸಿಕೊಂಡು ಅವಳಿಂದ ಆಗಾಗ ಬೈಸಿಕೊಳ್ಳು. ಅಂದರೆ ಆ ದಾಂಪತ್ಯದ ಒಲಿಂಪಿಕ್ಸ್ನಲ್ಲಿ ಅಥವಾ ಒಲವಿನ ಒಲಿಂಪಿಕ್ಸ್ ಅಂತ ಅದನ್ನು ಕರೆದಿದ್ದಾರೆ. ಆ ಒಲವು ಅನ್ನೋದು ಅನೇಕ ರೀತಿಗಳಲ್ಲಿ ಅದು ರೂಪ ಪಡೆಯುತ್ತೆ ಅನ್ನೋದಕ್ಕೆ ಇದೊಂದು ಕಾರಣ. ನಲ್ಲೆ ನಿನ್ನನ್ನು ಬಣ್ಣಿಸಿ ಬಣ್ಣಿಸಿ ಖಾಲಿಯಾಗಿದೆ ನನ್ನ ಪದಭಂಡಾರ, ಹೊಸ ಹೊಸ ಉಪಮೆಗಳ ಹೊಸೆಯಲು ನಾನು ಕಾಳಿದಾಸನಲ್ಲ ಎಂದಾಗ ಅವಳು ಪರವಾಗಿಲ್ಲ, ಖಾಲಿ ದಾಸನಾದರೆ ಸಾಕು ಎಂದಳು ಅಂತ. ಆದರೆ ಪನ್ ಮಾಡುವಾಗ ಡುಂಡಿರಾಜರು ಮೊದಲಿಂದನೂ ಈ ರೀತಿ ಪನ್ ಮಾಡ್ತಾನೆ ಹೋಗಿದ್ದಾರೆ. ಡುಂಡಿರಾಜರ ಪನ್ ಇದೆಯಲ್ಲ, ಇದು ವಿಸ್ಮಯ ಅನೇಕ ಸರಿ. ನಮ್ಮಲ್ಲಿ ಪ್ರಾಚೀನ ಸಂಸ್ಕೃತ ಸಾಹಿತ್ಯದಲ್ಲಿ ಆ ಮುಕ್ತಕಗಳ ರೀತಿಯಲ್ಲಿ ಬರುತ್ತೆ ಬೇಕಾದಷ್ಟು, ಆ ಚಾಟು ಪದ್ಯಗಳು, ಚಾಟು ಶ್ಲೋಕಗಳಿವೆ. ಆದರೆ ಕನ್ನಡದಲ್ಲಿ ಆ ಬಗ್ಗೆ ಒಂದು ಚಾಟು ಶ್ಲೋಕಗಳನ್ನು, ಚಾಟು ಪದ್ಯಗಳು ಬರೀತಿರೋರು ನಮ್ಮ ಡುಂಡಿರಾಜರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೀನಿ. ಪಾಕಿಸ್ತಾನದ I S I, ಇವತ್ತಿನ ಪಾಕಿಸ್ತಾನ ಈ I S ಐಯನ್ನು ಹೇಗೆ ಬೆಳೀತೋ ಅದಕ್ಕೆ ಅದರ ಹಿಂದೆ ಪೂರ್ವ ಇತಿಹಾಸ ಮತ್ತು ಕಾಶ್ಮೀರವನ್ನು ಅವರಲ್ಲಿ ಕೈ ಹಿಡಿಯೋದಕ್ಕೆ, ಅದನ್ನು ಕಾಶ್ಮೀರ ವಶಪಡಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನದವ್ರು ಮಾಡಿದಂಥ ಹಲವು ಬಗೆಯ ಕುತಂತ್ರಗಳನ್ನೆಲ್ಲ ಇಲ್ಲಿ ಬಟಾಬೈಲು ಮಾಡಿದ್ದಾರೆ ನಮ್ಮ ಗುರುಪ್ರಸಾದ್. ನಮ್ಗೆ ಅನೇಕ ವಿಷಯಗಳು, ಇಲ್ಲಿರುವ ಅನೇಕ ವಿಷಯಗಳು ನಾವು ತಿಳಿಯೋಕೆ ಸಾಧ್ಯನೇ ಇಲ್ಲ, ಅದೆಲ್ಲ ಇವ್ರಿಗೆ ಮಾತ್ರ ಸಾಧ್ಯ. ಏಕೆಂದರೆ ಗುರುಪ್ರಸಾದ್ ಅವರಿಗೆ ಇದು ಎಲ್ಲೆಲ್ಲಿ ಯಾವ್ಯಾವ ಸಂಗತಿಗಳು ಜಾಲತಾಣಗಳಲ್ಲಿ ಸಿಗೋದು, ಬೇರೆ ಬೇರೆ ಪುಸ್ತಕಗಳು ಸಿಗೋದು, ಮತ್ತು ಈ I S I S I ಹೇಗೆ ಬೆಳೀತು, ಅದು ಪಾಕಿಸ್ತಾನದಲ್ಲಿ ಹೇಗೆ ಪಾಕಿಸ್ತಾನ ಹೇಗೆ ಬೆಳೆಸ್ತದನ್ನು, ಆಗ ನೌಕಾ ಒಂದು ನೌಕಾಪಡೆ ಇದೆ, ಭೂಪಡೆ ಇದೆ ಮತ್ತು ವಾಯುಪಡೆ ಇದೆ. ಈ ಮೂರು ಪಡೆಗಳಿಗೆ ಇಂಟರ್ಲಿಂಕ್ ಮಾಡೋ ಹಾಗೆ ಮಾಡಿದಂತೆ I S ಐನ ಕೂರಿಸಿದ ರೀತಿ ಇದೆಯಲ್ಲ, ಅದು ಅದನ್ನು ಪಾಕಿಸ್ತಾನ ಬೇರೆ ಬೇರೆ ರೀತಿ ಬೇಹುಗಾರಿಕೆ ಮಾಡ್ಕೊಳ್ಳೋಕ್ಕಾಗಿ ಮಾಡಿದ ರೀತಿಯನ್ನು ಬಹಳ ರೋಚಕವಾಗಿದೆ ಮಾತ್ರ. ಅದು ಕೈಯಲ್ಲಿ ಹಿಡಿದ್ರೆ ನಮ್ಗೆ ಶುರುವಾಗದೆ ಕಾಶ್ಮೀರದ ಒಂದು ಸಣ್ಣ ಒಂದು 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 ರೀತಿ ವರ್ಣನೆಯ ಮೂಲಕ ಶುರುವಾಗುತ್ತೆ ಅದು. ಆ ಶುರುವಾದದ್ದು ನಮ್ಮನ್ನು ಹಾಗೇ ಎಳ್ಕೊಂಡು ಹೋಗಿ ಪ್ರಧಾನಮಂತ್ರಿಗಳು, ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಯಾರ್ಯಾರು ಬಂದರು, ಹೇಗೆ ಬಂದರು, ಅವರು ಹೇಗೆ ಕಾಶ್ಮೀರದ ಕಡೆ ಗಮನ ಇಟ್ಟರು, ಕಾಶ್ಮೀರ ವಶಪಡಿಸ್ಕೊಳ್ಳೋದ್ರಲ್ಲಿ ಅವ್ರಿಗಿದ್ದಿದ್ದೇನು. ಆಗ ರಾಜ ಹರಿಜಿತ್ ಸಿಂಗು ಕಾಶ್ಮೀರದಲ್ಲಿದ್ದಂಥ ರಾಜ ಅದನ್ನು ಅವ್ರು ಬಂದಾಗ ಭಾರತಕ್ಕೆ ಬಂದು ಭಾರತದವ್ರು ಕೇಳಿ ಅಲ್ಲಿಂದ ಒಂದು ಸೈನ್ಯ ತರಿಸ್ಕೊಂಡು ಪಾಕಿಸ್ತಾನದ ಆ ಇಡೀ ಸೈನ್ಯವನ್ನು ಹಿಮ್ಮಟ್ಟಿಸಿದ್ದು. ಇದೆಲ್ಲ ಒಂದು ರೋಚಕವಾದಂಥ ಒಂದು, ಆದರೆ ರೋಚ ಬರೀ ರೋಚಕ ಅಲ್ಲ, ನಿಜವಾದ ಅರ್ಥದಲ್ಲಿ ಒಂದು ಐತಿಹಾಸಿಕತೆ ಇದೆಯಲ್ಲ. ಭಾರತನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಕಾಶ್ಮೀರ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಕೃತಿ ಇದೆಯಲ್ಲ I S I ಭಾಳ ವಿಶೇಷವಾದ್ದು. ಮತ್ತು ಪಾಕಿಸ್ತಾನದ ಕುತಂತ್ರದ ಏನೇನು ಅವರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮತ್ತು ಅದು ಹೇಗೆ ತಳತಂತ್ರಗಳು ನಿರ್ಮಾಣ ಮಾಡುತ್ತೆ ಅನ್ನೋದನ್ನು ಕೂಡ ಈ ಪಾಕಿಸ್ತಾನ I S ಐನಲ್ಲಿ ಶ್ರೀಮಾನ್ ಡಿ ವಿ ಗುರುಪ್ರಸಾದ್ ಅವರು ಬಹಳ ಚೆನ್ನಾಗಿ ಮತ್ತು ಐತಿಹಾಸಿಕವಾದ ವಿವರಗಳಿಂದ, ಇದನ್ನಲ್ಲೇನು ಕ ಕಪೋಲಕಲ್ಪಿತವಾದ ಅಂಶಗಳೇನಿಲ್ಲ, ಏಕೆಂದರೆ ಎಲ್ಲವೂ ಕೂಡ ವಾಸ್ತವಿಕವಾಗಿ ಏನೇ ನಡೀತೋ ಅದನ್ನೆಲ್ಲ. ಇಂಥ ಮೂರು ಕೃತಿಗಳನ್ನು ಇವತ್ತು ಲೋಕಾರ್ಪಣೆ ಆಗಿದೆ. ಮೂರು ಕೃತಿ ವಿಭಿನ್ನ, ಆದರೆ ಮೂರು ಕೃತಿಗಳು ಓದೋ ಒಂದು ವಿಶಿಷ್ಟವಾದಂಥ ಒಂದು ಅನುಭವ ನನಗಂತೂ. ಗುರುಪ್ರಸಾದ್ ಅವರ ಮತ್ತು ವಿಶ್ವೇಶ್ವರ ಭಟ್ರ ಮತ್ತು ಡುಂಡಿರಾಜರ ಆ ಮೂರನ್ನು ಓದುವಾಗ ಬೇರೆ ಬೇರೆ ರೀತಿಯ ಒಂದು ಕೋಣೆಗಳಲ್ಲಿದ್ದು ಮಧ್ಯದಲ್ಲಿ ಬಂದು, ಒಂದು ಕಡೆ ಡುಂಡಿರಾಜ್ ಒಂದು ಕೋಣೆಯಲ್ಲಿದ್ದಾರೆ, ವಿಶ್ವೇಶ್ವರ ಭಟ್ರು ಒಂದು ಕೋಣೆಯಲ್ಲಿದ್ದಾರೆ, ಗುರುಪ್ರಸಾದರು ಒಂದು ಕೋಣೆಯಲ್ಲಿದ್ದಾರೆ. ಆ ಮೂರು ಜನ ಕೂಡ ಮಧ್ಯದ ಕೋಣೆ, ಮಧ್ಯದ ಒಂದು ದೊಡ್ಡ ಆವರಣಕ್ಕೆ ಬಂದು ತಮ್ಮ ತಮ್ಮ ಕೈಗಳನ್ನು ಒಬ್ಬರ ಜೊತೆಗೆ ಒಬ್ಬರು ತೆಕ್ಕೆ ಹಾಕಿಕೊಂಡಂಥ ಒಂದು ವಿಸ್ಮಯವಾದಂಥ ಒಂದು ಅನುಭವ ಈ ಓದುವಾಗ ನನಗೆ ಉಂಟಾಯಿತು. ಹಾಗಾಗಿ ಮೂರು ಜನ ಹಿರಿಯ ಲೇಖಕರಿಗೆ, ಕವಿಗಳಿಗೆ ನಾನು ವಂದನೆಗಳನ್ನು ಹೇಳಿ ಇನ್ನು ಮುಂದಿನ ಮಾತುಗಳನ್ನು ನಮ್ಮ ಜಗದೀಶ್ ಶರ್ಮಾ ಸಂಪ ಅವರು ಮುಂದುವರಿಸ್ತಾರೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭ ಶುಭಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.